ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಹಾಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯಗಳು ಅಂದರೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಮತ್ತು ವಿಶೇಷವಾದ ದಿನಗಳಲ್ಲಿ ಮಹಾಲಕ್ಷ್ಮೀ ದೇವಿಗೆ ವಿಶೇಷವಾದ ನೈವೇದ್ಯಗಳನ್ನ ಮಾಡೋದ್ರಿಂದ ಸರ್ವ ಸಂಕಷ್ಟಗಳನ್ನು ಆ ತಾಯಿ ನಿವಾರಣೆ ಮಾಡಿ ಸದಾಕಾಲ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಆಗುತ್ತದೆ. ಇದು ಸ್ವತಃ ತಾಯಿಯೇ ಹೇಳಿರುವಂಥ ಒಂದು ಸತ್ಯ ಸ್ನೇಹಿತರೆ. ಹಾಗಾದರೆ ಮಹಾಲಕ್ಷ್ಮೀ ದೇವಿಗೆ ಯಾವ ನೈವೇದ್ಯವನ್ನು ಮಾಡೋದ್ರಿಂದ ತಾಯಿ ಸಂಪ್ರೀತಿಗೊಳ್ತಾಳೆ, ಅಂದರೆ ಪ್ರಸನ್ನತೆಯಿಂದ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಮಹಾಲಕ್ಷ್ಮೀ ತಾಯಿಯು ಸಮುದ್ರದ ಮಂಥನ ಮಾಡಬೇಕಾದಾಗ ಹುಟ್ಟಿರುವಳು. ಹಾಗಾಗಿ ಆ ತಾಯಿಯನ್ನು ನಾವು ಕ್ಷೀರಸಾಗರದಿಂದ ಹಾಲ್ಗಡಲಲ್ಲಿ ಬಂದವಳು ಅಂತ ಕರೀತಾರೆ. ಹಾಗಾಗಿ ಮಹಾಲಕ್ಷ್ಮೀ ದೇವಿಗೆ ಹಾಲು ಹಾಗಾಗಿ ಲಕ್ಷ್ಮಿಗೆ ಹಸಿ ಹಾಲು, ಅದರಲ್ಲೂ ಹಸುವಿನ ಹಸಿ ಹಾಲು ಅಂದರೆ ತುಂಬ ಇಷ್ಟ. ಆದಷ್ಟು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿವಸ ಮಹಾಲಕ್ಷ್ಮೀ ದೇವಿಗೆ ಹಸಿ ಹಾಲ ನೈವೇದ್ಯ ಮಾಡೋದ್ರಿಂದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಒಣದ್ರಾಕ್ಷಿ, ಬೆಲ್ಲ, ಗೋಡಂಬಿ, ಖರ್ಜೂರ ಇವುಗಳನ್ನು ಮತ್ತು ಕಲ್ಸಕ್ಕರೆಯನ್ನು ಈ ತಾಯಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯಗಳು ಸ್ನೇಹಿತರೆ. ಇಷ್ಟೇ ಅಲ್ಲದೆ ಇನ್ನು ಈ ತಾಯಿಗೆ ನೆಲ್ಲಿಕಾಯಿಯ ಗುಳಂಬ ಅಂದ್ರೇ ತುಂಬ ಇಷ್ಟ. ಅದನ್ನು ಸಹ ನಾವು ಶುಕ್ರವಾರ ದಿವಸ ಮಾಡಿ ನೈವೇದ್ಯ ರೂಪದಲ್ಲಿ ಅರ್ಪಿಸ್ಬೋದು. ಮತ್ತು ಹೆಸರುಬೇಳೆ ಕೋಸಂಬರಿ, ಅಷ್ಟೇ ಅಲ್ಲದೆ ಗೂಡನ್ನ, ಬೆಲ್ಲದನ್ನ, ಈ ನೈವೇದ್ಯಗಳು ಈತ ಒಂದು ಲಕ್ಷ್ಮೀ ಮಹಾತಾಯಿಗೆ ತುಂಬಾ ಇಷ್ಟವಾದಂಥ ಪ್ರಿಯವಾದಂಥ ನೈವೇದ್ಯಗಳು. ಈ ನೈವೇದ್ಯಗಳನ್ನ ಅರ್ಪಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮನಸ್ಸಿನ ಎಲ್ಲ ಕೋರಿಕೆಗಳನ್ನು ತಾಯಿ ಬೇಗ ನೆರವೇರಿಸ್ತಾಳೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ತಪ್ಪದೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಈ ನೈವೇದ್ಯಗಳನ್ನ ಅರ್ಪಿಸೋದ್ರಿಂದ ಲಕ್ಷ್ಮಿಯ ಕೃಪೆಗೆ ನಾವು ಪಾತ್ರರಾಗ್ಬೋದು ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.